ವಿಶ್ವ ಸಾಮಾಜಿಕ ಕಾರ್ಯ ದಿನ ಅಥವಾ world social work day. ಸವಾಲುಗಳನ್ನು ಮಾರ್ಗದರ್ಶನ ಮಾಡುವಲ್ಲಿ ವ್ಯಕ್ತಿಗಳನ್ನು ಬೆಂಬಲಿಸುವ ಸಾಮಾಜಿಕ ಕಾರ್ಯಕರ್ತರು ಸಮುದಾಯಗಳನ್ನು ಸಹಾನುಭೂತಿಯಿಂದ ಸಬಲೀಕರಣಗೊಳಿಸುತ್ತಾರೆ, ಸ್ಥಿತಿಸ್ಥಾಪಕತ್ವ ಮತ್ತು ಸಕಾರಾತ್ಮಕ ಬದಲಾವಣೆಯನ್ನು ಬೆಳೆಸುತ್ತಾರೆ. ವಿಶ್ವ ಸಾಮಾಜಿಕ ಕಾರ್ಯ ದಿನವು ಸಾಮಾಜಿಕ ಕಾರ್ಯಕ್ಷೇತ್ರದಲ್ಲಿನ ಸಾಧನೆಗಳನ್ನು ಗುರುತಿಸುವ ಸಮಯವಾಗಿದೆ ಮತ್ತು ಕುಟುಂಬಗಳು, ಸಮುದಾಯಗಳು ಮತ್ತು ಒಟ್ಟಾರೆ ಸಮಾಜದಲ್ಲಿ ಸಾಮಾಜಿಕ ಕಾರ್ಯಕರ್ತರು ವಹಿಸುವ ಪ್ರಮುಖ ಪಾತ್ರಕ್ಕೆ ಬೆಂಬಲವನ್ನು ಹೆಚ್ಚಿಸುವ ಸಮಯವಾಗಿದೆ. ವಿಶ್ವ ಸಾಮಾಜಿಕ ಕಾರ್ಯ ದಿನದ ಇತಿಹಾಸ. ವಿಶ್ವ ಸಾಮಾಜಿಕ ಕಾರ್ಯ ದಿನದ ಮೊದಲ ಅಧಿಕೃತ ಆಚರಣೆಯು 2007 ರಲ್ಲಿ ನಡೆಯಿತು, ಆದರೆ ಈ ದಿನವು ಇನ್ನೂ ಮುಂದೆ ಹೋಗುತ್ತದೆ. 1983ರಲ್ಲಿ UN International Federation of Social Workers IFSW ಅನ್ನು ಜ್ಯಾಕ್ ಕಮೈಕೊ ಮುನ್ನಡೆಸಿದರು. ಅವರು ನ್ಯೂಯಾರ್ಕ್ನ ಸ್ಥಳೀಯ ಪ್ರದೇಶದ ಸಾಮಾಜಿಕ ಕಾರ್ಯಕರ್ತರನ್ನು ಯುಎನ್ ಪ್ರಧಾನ ಕಚೇರಿಗೆ ಆಹ್ವಾನಿಸಬೇಕೆಂದು ಪ್ರಸ್ತಾಪಿಸಿದರು. ಇದು ವಾರ್ಷಿಕ ಆಚರಣೆಯನ್ನು ಪ್ರಾರಂಭಿಸಿತು, ಅದು ಅಂತಿಮವಾಗಿ ವಿಶ್ವ ಸಾಮಾಜಿಕ ಕಾರ್ಯ ದಿನವಾಯಿತು. ಮೂಲತಃ, ಈ ದಿನದ ಹಿಂದಿನ ಉದ್ದೇಶವು ವೃತ್ತಿಯೊಳಗೆ ವಿಶ್ವಸಂಸ್ಥೆಯ ಕ್ರಮಗಳು ಮತ್ತು ಕೆಲಸವನ್ನು ಹೇಗೆ ವ್ಯಾಖ್ಯಾನಿಸುವುದು ಮತ್ತು ಮಾನವೀಯ ವಿಷಯಗಳ ಮೇಲೆ ಸಹಕರಿಸಲು ಅವಕಾಶವನ್ನು ಒದಗಿಸುವ ಬಗ್ಗೆ ಸಂಭಾಷಣೆಯಲ್ಲಿ ಸಾಮಾಜಿಕ ಕಾರ್ಯಕರ್ತರನ್ನು ಸೇರಿಸುವುದು. ಪ್ರತಿ ವರ್ಷ, ವಿಶ್ವ ಸಾಮಾಜಿಕ ಕಾರ್ಯ ದಿನದ ಸಂಘಟಕರು ವ್ಯಕ್ತಿಗಳು ಮತ್ತು ಗುಂಪುಗಳಿಗೆ ವೃತ್ತಿಯ ವಿಭಿನ್ನ ಅಂಶದೊಂದಿಗೆ ಸಂಪರ್ಕ ಸಾಧಿಸಲು ಅನುವು ಮಾಡಿಕೊಡುವ ಥೀಮ್ ಅನ್ನು ಒದಗಿಸುತ್ತಾರೆ. ಹಿಂದಿನ ಥೀಮ್ಗಳು ಈ ಕೆಳಗಿನ ವಿಷಯಗಳನ್ನು ಒಳಗೊಂಡಿವೆ. Social work, making a world of difference, 2007. ಜನರ ಘನತೆ ಮತ್ತು ಮೌಲ್ಯವನ್ನು ಉತ್ತೇಜಿಸುವುದು, 2015. ಮಾನವ ಸಂಬಂಧಗಳ ಮಹತ್ವವನ್ನು ಉತ್ತೇಜಿಸುವುದು, 2020. ಜಂಟಿ ಸಾಮಾಜಿಕ ಕ್ರಿಯೆಯ ಮೂಲಕ ವೈವಿಧ್ಯತೆಯನ್ನು ಗೌರವಿಸುವುದು, 2023. ವಿಶ್ವ ಸಾಮಾಜಿಕ ಕಾರ್ಯ ದಿನವನ್ನು ಹೇಗೆ ಆಚರಿಸುವುದು? ದಿನದ ಈ ಕೆಲವು ಆಲೋಚನೆಗಳನ್ನು ಕಾರ್ಯಗತಗೊಳಿಸುವ ಮೂಲಕ ವಿಶ್ವ ಸಾಮಾಜಿಕ ಕಾರ್ಯ ದಿನದಂದು ತೊಡಗಿಸಿಕೊಳ್ಳಿ ಮತ್ತು ಸಂಪರ್ಕ ಸಾಧಿಸಿ. ಒಬ್ಬ ಸಾಮಾಜಿಕ ಕಾರ್ಯಕರ್ತನಿಗೆ ಮೆಚ್ಚುಗೆಯನ್ನು ತೋರಿಸಿ. ಕುಟುಂಬ ಸದಸ್ಯರು, ಸ್ನೇಹಿತರು ಅಥವಾ ಸಾಮಾಜಿಕ ಕಾರ್ಯಕರ್ತರಾಗಿರುವ ಸಹೋದ್ಯೋಗಿಗಳನ್ನು ಹೊಂದಿರುವವರು ವಿಶ್ವ ಸಾಮಾಜಿಕ ಕಾರ್ಯ ದಿನದಂದು ತಮ್ಮ ಕ್ಯಾಲೆಂಡರ್ಗಳನ್ನು ಅವರು ಮಾಡುವ ಕೆಲಸಕ್ಕೆ ಸ್ವಲ್ಪ ಪ್ರೀತಿ ಮತ್ತು ಮೆಚ್ಚುಗೆಯನ್ನು ತೋರಿಸುವ ಅವಕಾಶವಾಗಿ ಗುರುತಿಸಲು ಬಯಸಬಹುದು.
ಸಾಮಾಜಿಕ ಕಾರ್ಯಕ್ಷೇತ್ರದಲ್ಲಿನ ಜನರು ಹೆಚ್ಚಾಗಿ ಅತಿಯಾಗಿ ವಿಸ್ತರಿಸಲ್ಪಡುತ್ತಾರೆ ಮತ್ತು ಕಡಿಮೆ ಮೆಚ್ಚುಗೆ ಪಡೆಯುತ್ತಾರೆ, ಆದ್ದರಿಂದ ಕೆಲವು ಮುದ್ದು ಮತ್ತು ಮೆಚ್ಚುಗೆಯು ಈ ದಿನದಂದು ವಿಶೇಷವಾಗಿ ಸಹಾಯಕವಾಗಿದೆ. ಒಬ್ಬ ಸಾಮಾಜಿಕ ಕಾರ್ಯಕರ್ತನನ್ನು ಊಟಕ್ಕೆ ಕರೆದೊಯ್ಯಿರಿ, ಅವರಿಗೆ ಮಸಾಜ್ ನೀಡಿ, ಅವರ ನೆಚ್ಚಿನ ಕಪ್ ಕಾಫಿಯೊಂದಿಗೆ ಅವರನ್ನು ಆಶ್ಚರ್ಯಗೊಳಿಸಿ ಅಥವಾ ದಿನದ ಗೌರವಾರ್ಥವಾಗಿ ಅವರಿಗೆ ಚಿಕಿತ್ಸೆ ನೀಡಲು ಬೇರೆ ಮಾರ್ಗವನ್ನು ಕಂಡುಕೊಳ್ಳಿ. ವಿಶ್ವ ಸಾಮಾಜಿಕ ಕಾರ್ಯ ದಿನದ ಕಾರ್ಯಕ್ರಮಕ್ಕೆ ಹಾಜರಾಗಿ. ಸಾಮಾಜಿಕ ಕಾರ್ಯದಲ್ಲಿ ಉತ್ತಮ ಭವಿಷ್ಯಕ್ಕಾಗಿ ಪರಿವರ್ತಕ ಬದಲಾವಣೆಯ ಗುರಿಗಳನ್ನು ಉತ್ತೇಜಿಸುವ ಶೈಕ್ಷಣಿಕ ಸೆಮಿನಾರ್, ವೆಬಿನಾರ್ ಅಥವಾ ಇತರ ಯಾವುದೇ ಕಾರ್ಯಕ್ರಮಕ್ಕೆ ಹಾಜರಾಗುವ ಮೂಲಕ ವಿಶ್ವ ಸಾಮಾಜಿಕ ಕಾರ್ಯ ದಿನದಂದು ತೊಡಗಿಸಿಕೊಳ್ಳಿ. ಪ್ರಭಾವಶಾಲಿ ಭಾಷಣಕಾರರಿಂದ ಸಂದೇಶಗಳನ್ನು ಕೇಳುವುದು, ಬ್ರೇಕೌಟ್ ಸೆಷನ್ಗಳ ಮೂಲಕ ಕತೆಗಳನ್ನು ಹಂಚಿಕೊಳ್ಳುವುದು, ನಿರ್ದಿಷ್ಟ ವಿಷಯಗಳು ಮತ್ತು ಥೀಮ್ಗಳ ಮೇಲೆ ಸಂಪರ್ಕ ಸಾಧಿಸುವುದು ಮತ್ತು ಹೆಚ್ಚಿನದನ್ನು ಆನಂದಿಸಿ. ಹೆಚ್ಚಿನ ಮಾಹಿತಿಗಾಗಿ ದಿನದ ವೆಬ್ ಪುಟವನ್ನು ಪರಿಶೀಲಿಸಿ. ವಿಶ್ವ ಸಾಮಾಜಿಕ ಕಾರ್ಯ ದಿನವನ್ನು ಉತ್ತೇಜಿಸಿ. ಸಾಮಾಜಿಕ ಕೆಲಸದ ಬಗ್ಗೆ ಉತ್ಸಾಹ ಹೊಂದಿರುವ ಜನರು ಸಾಮಾಜಿಕ ಮಾಧ್ಯಮದಲ್ಲಿ ವಿಷಯದ ಬಗ್ಗೆ ಮಾಹಿತಿ, ಅಂಕಿಅಂಶಗಳು, ಫೋಟೋಗಳು ಅಥವಾ ಉಲ್ಲೇಖಗಳನ್ನು ಹಂಚಿಕೊಳ್ಳುವ ಮೂಲಕ ದಿನವನ್ನು ಪ್ರಚಾರ ಮಾಡಬಹುದು, ಅಲ್ಲಿ ಅವರು ಕೆಲವು ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸಬಹುದು. ಐಎಫ್ಎಸ್ಡಬ್ಲ್ಯೂನ ಸದಸ್ಯ ಸಂಸ್ಥೆಗಳು ಐಎಫ್ಎಸ್ಡಬ್ಲ್ಯೂ ವೆಬ್ಪುಟದ ಮೂಲಕ ವಿವಿಧ ವಿಶ್ವ ಸಾಮಾಜಿಕ ಕಾರ್ಯ ದಿನದ ಕಾರ್ಯಕ್ರಮಗಳನ್ನು ಆಯೋಜಿಸಬಹುದು ಮತ್ತು ಉತ್ತೇಜಿಸಬಹುದು. ಪೋಸ್ಟರ್ಗಳು ಮತ್ತು ಪ್ರಚಾರ ಸಾಮಗ್ರಿಗಳು 20ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಲಭ್ಯವಿದೆ.